ಕೆಜಿಎಫ್ ಕೋಟೆಯನ್ನ ಅಲ್ಲಾಡಿಸಿ ಬಾಸ್ ಆದ ಯಜಮಾನ. ಕೆಜಿಎಫ್ ಕನ್ನಡ ಟ್ರೈಲರ್ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಹೊಸ ಟ್ರೆಂಡ್ ಅನ್ನೇ ಹುಟ್ಟುಹಾಕಿತ್ತು. ಅತಿ ಹೆಚ್ಚು ವೀಕ್ಷಣೆ ಪಡೆಯುವ ಮೂಲಕ Sandalwood ನಲ್ಲಿ ಹೊಸ ಚರಿತ್ರೆಯನ್ನೇ ಸೃಷ್ಟಿ ಮಾಡಿತ್ತು. ಕೆಜಿಎಫ್ ಮಾಡಿದ್ದ ಹವಾ ನೋಡಿ ಬಹುಶಃ ಈ ದಾಖಲೆಯನ್ನ ಬೇರೆ ಯಾವ ಸಿನಿಮಾ ಕೂಡ ಮುರಿಯೋಕೆ ಸಾಧ್ಯ ಇಲ್ಲ ಅಂತ ಹೇಳಲಾಗ್ತಿತ್ತು. ಆದ್ರೆ ಈಗ ಆ ಮಾತು ಕೆಲವೇ ದಿನಗಳಲ್ಲಿ ಸುಳ್ಳಾಗಿದೆ. ಎಸ್, ಕೆಜಿಎಫ್ ನಿರ್ಮಿಸಿದ್ದ ಟ್ರೇಲರ್ ದಾಖಲೆಯನ್ನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಯಜಮಾನ ಸಿನಿಮಾ ಅಳಿಸಿ ಹಾಕಿದೆ. ಈ ಮೂಲಕ ದಾಖಲೆ ಇರೋದೇ ಅಳಿಸಿ ಹಾಕೋಕೆ ಅನ್ನೋದನ್ನ ಈ ಎರಡು ಸಿನಿಮಾಗಳು ಪ್ರೂವ್ ಮಾಡಿದೆ. ಸದ್ಯ ಕನ್ನಡದಲ್ಲಿ ಅತಿ ಹೆಚ್ಚು ವೀಕ್ಷಣೆ ಪಡೆದ ಟ್ರೇಲರ್ ಯಾವುದು ಅನ್ನೋ ಪ್ರಶ್ನೆಗೆ ಉತ್ತರ ಡಿ ಬಾಸ್ ಯಜಮಾನ. ಹಾಗಿದ್ರೆ ಕೆಜಿಎಫ್ ಟ್ರೇಲರ್ ವೀಕ್ಷಣೆ ಎಷ್ಟಿದೆ, ಯಜಮಾನ ಎಷ್ಟಿದೆ? ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಈಗ ಯಜಮಾನ ಹೊಸ ದಾಖಲೆ ಬರೆದಿದ್ದಾನೆ. ಅತಿ ಹೆಚ್ಚು ವೀಕ್ಷಣೆ ಕಂಡ ಟ್ರೇಲರ್ಗಳ ಪೈಕಿ ಯಜಮಾನ ಬಾಸ್ ಆಗಿದೆ. ಹೌದು, ಮಾರ್ಚ್ ಇಪ್ಪತ್ತೊಂದಕ್ಕೆ ಯಜಮಾನ ವೀಕ್ಷಣೆ ಹದಿನೆಂಟು ಪಾಯಿಂಟ್ ಎಪ್ಪತ್ತೆಂಟು ಮಿಲಿಯನ್ ಆಗಿದೆ. ಇದು ಕನ್ನಡ ಚಿತ್ರವೊಂದು ಅತಿ ಹೆಚ್ಚು ವ್ಯೂಸ್ ಅನ್ನ ಪಡೆದಂತಹ ಚಿತ್ರಗಳ ಪೈಕಿ ಮೊದಲ ಸ್ಥಾನದಲ್ಲಿದೆ. ಈಗ ಕೆಜಿಎಫ್ ಎರಡನೇ ಸ್ಥಾನಕ್ಕಿಳಿದಿದೆ. ಟ್ರೇಲರ್ ರಿಲೀಸ್ ಆದಾಗಿಂದಾನು ಮೊದಲ ಸ್ಥಾನದಲ್ಲಿದ್ದ ಕೆಜಿಎಫ್ ಟ್ರೇಲರ್ ಅಂತಿಮವಾಗಿ ಹಿಂದೆ ಬಿದ್ದಿದೆ. ದರ್ಶನ್ ಯಜಮಾನ ಚಿತ್ರದ ಟ್ರೇಲರ್ ಅಬ್ಬರದ ಮುಂದೆ ಕೆಜಿಎಫ್ಗೆ ಹಿನ್ನಡೆಯಾಗಿದೆ. ಸದ್ಯಕ್ಕೆ ಕೆಜಿಎಫ್ ಟ್ರೇಲರ್ ಹದಿನೆಂಟು ಪಾಯಿಂಟ್ ಎಪ್ಪತ್ತೇಳು ಮಿಲಿಯನ್ ವೀಕ್ಷಣೆ ಪಡ್ಕೊಂಡಿದೆ. ಅಂದಹಾಗೆ ಇನ್ನೊಂದು ಹೇಳ್ಬೇಕು, ಇದು ಫೈನಲ್ ಅಲ್ಲ. ಕೆಜಿಎಫ್ ಮತ್ತೆ ಯಜಮಾನ ಟ್ರೇಲರ್ ನಡುವೆ ಭಾರಿ ಪೈಪೋಟಿ ಇದೆ. ಈಗ ಯಜಮಾನ ಮೊದಲ ಸ್ಥಾನಕ್ಕೆ ಬಂದಿದ್ರು ಮುಂದಿನ ದಿನದಲ್ಲಿ ಮತ್ತೆ ಕೆಜಿಎಫ್ ಮೊದಲ ಸ್ಥಾನಕ್ಕೆ ಬಂದ್ರು ಅಚ್ಚರಿ ಇಲ್ಲ. ಯಾಕಂದ್ರೆ ಈ ಎರಡು ಟ್ರೇಲರ್ಗಳ ನಡುವಿನ ಅಂತರ ತುಂಬಾ ಕಮ್ಮಿ ಇದೆ. ಮಾರ್ಚ್ ಇಪ್ಪತ್ತೊಂದು ಮಧ್ಯಾಹ್ನ ಮೂರು ಮೂವತ್ತೆಂಟಕ್ಕೆ ಈ ಎರಡು ಟ್ರೇಲರ್ಗಳ ಅಂತರ ಕೇವಲ ಹನ್ನೊಂದು ಸಾವಿರದ ನಾನೂರ ಮೂವತ್ಮೂರು ಮಾತ್ರ. ಒಂದು ಟೈಮ್ನಲ್ಲಿ ಕನ್ನಡ ಸಿನಿಮಾಗಳ ಟ್ರೇಲರ್ ಹಾಡುಗಳು ಯೂಟ್ಯೂಬ್ನ ಯಾವ ದಾಖಲೆ ಪಟ್ಟಿಯಲ್ಲೂ ಇರಲಿಲ್ಲ. ಆದ್ರೆ ಈಗ ಟೈಮ್ ಚೇಂಜ್ ಆಗಿದೆ. ಭಾರತದ ಟ್ರೆಂಡಿಂಗ್ ನಲ್ಲಿ ಕನ್ನಡ ಸಿನಿಮಾಗಳ ಹವಾ ಹೆಚ್ಚಾಗ್ತಿದೆ. ಅಂದ್ಹಾಗೆ ಇದು ಆರೋಗ್ಯಕರ ಬೆಳವಣಿಗೆ ಆಗಿದೆ ಅನ್ನೋದು ಖುಷಿಯ ವಿಚಾರ.